ಹಲೋ, ಇವತ್ತ ಮುಕ್ತ ವಿಷಯ ಚರ್ಚೆದಾಗ ಆ, ಪದಾರ್ಥಗಳ ಬಗ್ಗೆ ಚರ್ಚೆ ಮಾಡಮ್ರ. ಅಂದ್ರ ಉಪ್ಪು, ಹುಳಿ, ಕಹಿ ಪದಾರ್ಥಗಳ ಬಗ್ಗೆ. ಆ ಇದೇನಿದು? ಮುಕ್ತ ವಿಷಯ.
ಮುಕ್ತ ವಿಷಯ.
ಯಾವ್ದಿದು?
ಮುಕ್ತ ವಿಷಯ.
ಮುಕ್ತ ವಿಷಯ ಚರ್ಚೆದಾಗ ಈ ಸತ ನಾ ಹುಳಿ ಪದಾರ್ಥಗಳ ಹೆಸರು ಕೇಳ್ತೀನಿ, ಹೇಳ್ತೀರಾ? ಹಾ, ಹೇಳ್ರಿ. ಹುಳಿ ಯಾವ್ಯಾವ ಇರ್ತಾವ ಹೇಳ್ರಿ. ಹಾ, ಹುಣಸೆ ಹಣ್ಣು, ಉಪ್ಪು, ಟೊಮೆಟೊ, ನಿಂಬೆ ರಸ. ಇವು ಹುಳಿ ಇರ್ತಾವ? ಹುಳಿ ಇರ್ತಾವ?
ಹ್ಞೂ.
ಹೌದಿಲ್ಲ? ಹುಳಿ ಯಾರ್ಯಾರು ತಿಂದ್ರಿ ಹೇಳ್ರಿ. ಹುಳಿ ಯಾರ್ಯಾರು ತಿಂದ್ರಿ? ಹುಳಿ ತಿಂದ್ರಿ ಅಲ್ಲ? ಹುಳಿ ಹುಳಿ ಯಾವ ತಿಂದ್ರಿ ಹೇಳ್ರಪ್ಪ. ನೀ ಏನ್ ತಿಂದ ಹುಳಿ?
ಕುರ್ಕುರಿ. ಕುರ್ಕುರಿ.
ಹುಣ್ಸೆ ಹಣ್ಣು. ಚೈತ್ರ, ನೀನು? ನೀನು ಜಗದೀಶ, ಹುಳಿ ಏನ್ ತಿಂದಿದೆ?
ಖಾರ.
ನಿಂಬೆ ಹಣ್ಣು ಯಾರು ತಿಂದಿಲ್ಲ? ನಿಂಬೆ ಹಣ್ಣು ಹೆಂಗಿರ್ತದ?
ಒಳ್ಳೆ ಜಟ್ಟಿ.
ಆ, ಟಮಾಟೆ ನೀನು ವಿಡಿಯೋ ಚಾಲು ಮಾಡು. ಟಮಾಟೆ ಹೆಂಗಿರ್ತದ? ಟಮಾಟೆ ಹೆಂಗಿರ್ತದ? ಆ, ಟಮಾಟಿನ ಹುಳಿ ಇರ್ತದಲ್ಲ?
ಹುಳ್ಳು.
ಹುಳಿ, ಹುಣಸೆ ಹಣ್ಣು, ನಿಂಬೆ, ಟೊಮೆಟೊ ಇವು ಹುಳಿ ಆದ್ರ ಆ, ಕೈ ಇಸ ಪದಾರ್ಥಗಳು ಯಾವುವು?
ಹಾಗಲಕಾಯಿ.
ಜೋರಾಗಿ ಹೇಳ್ಬೇಕು. ಯಾವುದು? ಹಾಗಲಕಾಯಿ ತಪ್ಪಲ ಮತ್ತು ಕರಿಬೇವು. ಇದು ಏನಿರ್ತದ? ಕೈ ಇರ್ತದಿಲ್ಲ? ಯಾರಾದ್ರೂ ತಿಂದಿರಾ? ಒಂದೇ ಮಾತಾಡು. ಹಾಗಲಕಾಯಿ ಹಾಗಲಕಾಯಿ ತಪ್ಪಲ ತಿಂದಿರಾ? ಅದು ಹೆಂಗಿರ್ತದ ಹೇಳ್ರಿ.
ಇಸ್ಸಗಿರ್ತದ್ರಿ.
ಇಸ ಇರ್ತದೇನ, ಸೈ ಇರ್ತದ?
ಇಸ್ಸಗ.
ಮೋನೇಶ, ಆ, ಇದು ಕರಿಬೇವಿನ ತಪ್ಪಲ ತಿಂದಿದ್ಯಾ?
ತಿಂತೀವ್ರಿ.
ನೀ ತಿಂತೀರ? ಇದು ಹೆಂಗ್ ಹೆಂಗಿರ್ತದ ಹೇಳವ? ಕರಿಬೇವಿನ ತಪ್ಪಲ ಹುಳಿ ಇರ್ತದ?
ಇಲ್ರಿ, ಇಸ್ಸಗಿರ್ತದ.
ಇಸ ಇರಲ್ಲ. ಅಂದ್ರ ನಮ್ ಕರಿಬೇವಿನ ತಪ್ಪಲ ಕಣ್ಣಿಗೆ ಒಳ್ಳೇದದು. ಕಣ್ಣಿಗೆ ಕರಿಬೇವಿನ ತಪ್ಪಲ ತಿನ್ನೋದ್ರಿಂದ ಕಣ್ಣಿಗೆ ನಮ್ ತಂಪು ಬರ್ತದ ಅದು, ಹೌದಿಲ್ಲ? ಹಾಗಲಕಾಯಿ ರಸ ತಿನ್ನೋದ್ರಿಂದ ನಮ್ ರಕ್ತ ಶುದ್ಧಿ ಆಗ್ತದ. ನಮ್ಮ ಒಳಗಿರೋಂತ ಬೇಡದಿರೋ ವಸ್ತುಗಳು ಹೊರಗ ಬರ್ತಾವವು. ಜಗದೀಶ, ಹುಳಿ ಪದಾರ್ಥಗಳು ಮತ್ತ ಆ, ಕಹಿ ಪದಾರ್ಥಗಳು ಗೊತ್ತಾಯ್ತು ನಿಮ್ಗ? ನಿಮ್ಗೆ ಯಾರು ಕೇಳಿದ್ರೆ ಹೇಳ್ತೀರಾ? ಮನ್ಯಾಗ ನೋಡ್ತೀರಿಲ್ಲ? ನೋಡಿ ಬಂದ್ ನಾಳೆಗೆ ಹೇಳ್ತೀರಾ? ಆ, ಹೇಳ್ತೀರಾ? ಹೇಳ್ತೀರಾ?
ನಾವು ಉಪ್ಪು ತಿಂತೀವ್ರಿ, ಮುಂಜಾನೆ ದೋಸೆ ತಿಂತೀವ್ರಿ.
ಅಲ್ಪ ಬಿಸಿಲಾಗ ಉಪ್ಪು ಬಳಸ್ತೀರಿ. ಹ್ಮ್ ಟೊಮೆಟೊ ಎದಕ್ ಬಳಸ್ತಾರ ಗೊತ್ತದಲ್ಲ?
ಅಡಿಗೆಗೆ ಟಮಾಟ ಸಾರು, ಚಟ್ನಿ.
ಹಾ, ಹ್ಞೂ, ಚಟ್ನಿ ಹುಳಿ ಇರ್ತದಲ್ಲ, ಚಲೋ ಆಗ್ತದ ಅಂತೇಳಿ ಚಟ್ನಿ ಮಾಡ್ತಾರ.
ಟಮಾಟ ಸಾರ್ಕು ಚಟ್ನಿಗೆ ಟಮಾಟ
ಎಲ್ಲ ಮಾಡ್ತಾರಿಲ್ಲ?
ಕಟ್ ಮಾಡಿ. ಹಾಯ್, ಹಲೋ, ನಮಸ್ಕಾರ. ಮುದ್ದು ಕಣ್ಮಣಿ ಚಾನಲ್ಗೆ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಪಿಕ್ ಮಾಡೋದ ನೋಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಕ್ಕಳ, ನಾನು ಪ್ರಶ್ನೆ ಕೇಳ್ತೀನಿ, ಹೇಳ್ತೀರಾ? ಉಪ್ಪು ಎದಕ್ಕೆ ಹಾಕ್ತಾರವ ಚೈತ್ರ?
ಅಡಿಗೆಗ್ರಿ ಸಾರಿಗೆ
ಹ್ಮ್ ನಾ ಒಬ್ರಿಗೆ ಕೇಳ್ತೀನಿ, ಒಬ್ರೇ ಹೇಳ್ಬೇಕು. ಏಮ, ಖಾರ ಎದಕ್ ಬಳಸ್ತಾರವ? ಸಾರಿಗೆ. ಖಾರ ಉಪ್ಪು ಸಾರಿಗೆ ಹಾಕ್ತಾರ. ನೀರು ಏನ್ ಮಾಡ್ತಾರ? ಅನ್ನ. ಎಲ್ಲಾರು ಹಿಂಗೆ ಕೇಳ್ಬೇಕು, ಹೇಳೋದ್ ಕೇಳ್ತೀನಿ ನಾನು. ಆ ಪರಶುರಾಮ, ನೀನು ಎಲ್ಲಿಗೆ ಹೋಗಿದ್ದೆಪ್ಪ? ಊರಿಗೆ. ಕೇ ನಾನು ಪ್ರಶ್ನೆ ಕೇಳ್ತೀನಿ, ನೀವು ಹೇಳ್ಬೇಕು. ಹ್ಮ್ ಜಗದೀಶ, ನೀ ಎಲ್ಲಿಗೆ ಬಂದಿಯಪ್ಪ? ಸಾಲಿಗೆ. ಹಿಂಗ. ತೇಜ, ನೀ ಇವತ್ತೇನು ಊಟ ಮಾಡಿದಪ್ಪ?
ಅನ್ನ
ಊಟ
ಅನ್ನ
ಅನ್ನ. ರಾಹುಲ, ಇವತ್ತ ನಿಮ್ಮ ಮನ್ಯಾಗ ಏನ್ ಮಾಡ್ಯಾರಪ್ಪ?
ಪಲ್ಯ.
ಪಲ್ಯ. ಸಿರ್ಸಲ, ಇವತ್ ನಿಮ್ ತಂಗಿ ಏನ್ ಮಾಡಕತ್ತಾಳಪ್ಪ? ತಂಗಿ ಏನ್ ಮಾಡಕತ್ತ ಮನ್ಯಾಗ?
ಅನ್ನ ಸಾರು.
ತಂಗಿ ಅನ್ನ ಮಾಡ್ತಾಳ?
ಅನ್ನ ಸಾರು.
ಪರಶುರಾಮ, ನೀ ಇವತ್ ಯಾವ ಬಟ್ಟೆ ಉಟ್ಕೊಂಡಿಯಪ್ಪ? ಅದ್ರ ಬಣ್ಣ ಯಾವ್ದು? ಯಾವ ಬಣ್ಣ? ಅರಿಶಿನ.
ಅರಿಶಿನ.
ಪರಶುರಾಮ, ನಿನ್ ಬಣ್ಣ ಬ- ಅಂಗಿ ಬಣ್ಣದ ಹೆಸರೇನ?
ಅರಿಶಿನ.
ಆಂಜನೇಯ, ಹುಣಸೆ ಹಣ್ಣು ಎದಕ್ ಹಾಕ್ತಾರಪ್ಪ?
ಒಣಗಿ
ಹಾ, ನೋಡು, ಅವ ಹೇಳ್ತಾನ. ಅಡಿಗೆಗೆ ಹಾಕ್ತಾರಲ್ಲ ಹುಣಸೆ ಹಣ್ಣು.
ಒಣಗಿ.
ಖಾರ ಉಪ್ಪು ಹಾಕ್ತಾರಾ?
ಎದಕ್ಕೆ ಹಾಕ್ತಾರವ? ಒಣಗಿ.
ಹ್ಮ್ ಆ, ಮೋನೇಶ, ನಿನ್ನ ಹೆಸರು ಏನಪ್ಪ?
ಒಣಗಿ. ಒಣಗಿ.
ಮೋನೇಶ.
ಒಣಗಿಗೆ ಹಾಕ್ತಾರಲ್ಲ, ಒಣಗಿ ಚಂದಿಲ್ಲ.
ಹುಲ್ಗಮ್ಮ, ಇವತ್ತ ನೀ ಎಲ್ಲಿಗೆ ಹೋಗ್ತೇವ? ಅಂಗನವಾಡಿಗೆ ಬಂದಿ. ದೇವರಾಜ, ನೀನು ಹೋಗಿ ಏನ್ ಮಾಡ್ತೀಯಪ್ಪ ಮನೆಗೆ ಹೋಗಿ?
ನಿನ್ನ ಸಾಲಿಗೆ ಹೋದ್ರ ಸಾಲಿ ಬಿಡ್ತಾವ ಅವಾಗ.
ಮಕ್ಕಂದಿ. ಖುಷಿ, ಇವತ್ತ ಸಾಲಾಗ ಏನ್ ಹೇಳ್ಯಾರ ಅಂತ ಹೇಳ್ತೇವ? ಹೇಳ್ತಿ? ಏನ್ ಮನೆಗೆ ಏನ್ ಹೇಳ್ತಿ ಹೇಳು. ಖುಷಿ, ಇವತ್ ನೀ ಹಾಡ ಹಾಡಿರ್ತಿ, ಹೇಳ್ತಿ? ಹೇಳಲ್ಲ? ಏನಂತ ಹೇಳ್ತಿ? ಶ್ವೇತಾ, ನೀ ಏನ್ ಓದಿದೇವ ಇವತ್ತ? ಏನ್ ಓದಿದಿ? ಪ್ರಶಾಂತ್, ಏನ್ ಓದಿಸಿದ್ದೆ ನಾನು? ನಾ ಏನ್ ಓದಿಸಿ?
ಹ್ಮ್ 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 ಬಾಗು, ನೀನು ಏನ್ ತಿನ್ನಕತ್ತೆಮ್ಮ?
ಸ್ವಚ್ಛಾಗಿ ಬರ್ತೇವೆ.
ಅದೇನ್ ಹೇಳು?
ಲಾಲಿಪಾಪ್.
ಲಾಲಿಪಾಪ್. ಚಪ್ಪಲಿ ಕಟ್ರಿ. ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಬಾಗುತ್ತಾ ಬರುವಳು ನಮ್ಮಜ್ಜಿ, ಬಾಗುತ್ತಾ ಬರುವಳು ನಮ್ಮಜ್ಜಿ.
ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಉಪ್ಪು ಮೆಣಸು ಜಜ್ಜುವಳು,
ಉಪ್ಪು ಮೆಣಸು ಜಜ್ಜುವಳು,
ಉಪ್ಪು ಮೆಣಸು ಜಜ್ಜುವಳು,
ಉಪ್ಪು ಮೆಣಸು ಜಜ್ಜುವಳು,
ಹಾಕುವಳಂದು ಬಜ್ಜಿ,
ಹಾಕುವಳಂದು ಬಜ್ಜಿ,
ಹಾಕುವಳಂದು ಬಜ್ಜಿ.
ಹಾಕುವಳಂದು ಬಜ್ಜಿ,
ನಾನು ಹಲ್ಲು ಉಜ್ಜುವೆ, ನಾನು ಹಲ್ಲು ಉಜ್ಜುವೆ,
ನಾನು ಹಲ್ಲು ಉಜ್ಜುವೆ,
ಮುಖವನ್ನು ತೊಳೆಯುವೆ,
ಮುಖವನ್ನು ತೊಳೆಯುವೆ,
ಮುಖವನ್ನು ತೊಳೆಯುವೆ.
ಮುಖವನ್ನು ತೊಳೆಯುವೆ.
ಊಟಕ್ಕೆ ಕುಳಿತೆ ಇಕ್ಕಜ್ಜಿ,
ಊಟಕ್ಕೆ ಕುಂತೆ ಇಕ್ಕಜ್ಜಿ,
ಊಟಕ್ಕೆ ಕುಳಿತೆ ಇಕ್ಕಜ್ಜಿ,
ಊಟಕ್ಕೆ ಕುಂತೆ ಇಕ್ಕಜ್ಜಿ,
ಆಹಾ ಹಾ ಹಾ ಅಜ್ಜಿ, ಏನ್ ರುಚಿ ಬಜ್ಜಿ,
ಏನ್ ರುಚಿ ಬಜ್ಜಿ,
ಏನ್ ರುಚಿ ಬಜ್ಜಿ.
ಏನ್ ರುಚಿ ಬಜ್ಜಿ.
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಅಜ್ಜಿ ಅಜ್ಜಿ ನಮ್ಮಜ್ಜಿ,
ಬಾಗುತ್ತಾ ಬರುವಳು ನಮ್ಮಜ್ಜಿ.
ಬಾಗುತ್ತ ಬರುವುದು.